ಕ್ಷೇತ್ರಗಳಲ್ಲೂ ಒಂದೇ ರೀತಿಯ ಪ್ರೀತಿ ವಿಶ್ವಾಸ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬರ ನಾಯಕರುಗಳಿಗೆ ಶಾಸಕರುಗಳಿಗೆ ನಮ್ಮ ಸ್ಥಳೀಯ ನಾಯಕರುಗಳಿಗೆ ಇರುವಂಥ ಒಂದು ನಂಬಿಕೆ ಗೌರವ ಇವತ್ತು ನೆಲಮಂಗ್ಲ ಕಾಣ್ತಿದೆ ಭಾಳಷ್ಟು ಸೇರ್ಪಡೆಗಳೇ ಆಗಿದ್ದಾವೆ ಇವತ್ತು ಈ ಸೇರ್ಪಡೆಗಳ ಮುಖಾಂತರ ಬೇರೆ ಪಕ್ಷದ ಯುವ ನಾಯಕರುಗಳು ಇಲ್ಲ ಬೇರೆ ಗ್ರಾಮ ಪಂಚಾಯತಿ ಆದ ಸದಸ್ಯರು ಇವರೆಲ್ಲ ಬಂದು ಸೇರಿಕೊಂಡು ನಮ್ಮ ಪಕ್ಷಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಿದ್ದಾರೆ ಇನ್ನೂ ನಾಲ್ಕು ವರ್ಷ ಮುಂದೆ ಅವರು ನಮ್ಮ ಪಕ್ಷದ ಜೊತೆ ಸೇರಿ ನಮ್ಮ ರಾಜ್ಯದ ಜನತೆಗೆ ನಮ್ಮ ನೆಲಬಂಗ್ಲಾ ಜನತೆಗೆ ಶಕ್ತಿ ತುಂಬುವಂಥ ಕೆಲಸ ನಮ್ಮೆಲ್ಲ ನಮ್ಮ ಈ ಕಾರ್ಯಕರ್ತರು ಹೌದು ಅದು ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿರ್ಬೋದು ಅದು ಅವ್ರ ಬ್ಯಾಂಕಿಂದ ಡೆಬಿಟ್ ಮಾಡಿಕೊಂಡು ಟಿಕೆಟ್ ಕೊಟ್ಟಿರೋದು ಅವ್ರಿಗೆ ಸರ್ ಅವರು ಫಸ್ಟ್ ಟೈಮ್ ಕಂಟೆಸ್ಟ್ ಮಾಡಿದಾಗ ಅನುಭವ ಏನಿತ್ತಂತೆ ಅವ್ರಿಗೆ ಫಸ್ಟ್ ಟೈಮ್ ಮೊದಲನೇ ಸಲ ಎಮ್ ಎಲ್ ಎ ಕಂಟೆಸ್ಟ್ ಮಾಡಿದ್ರೆ ಯಾರಿಗಿರುತ್ತೆ ಫಸ್ಟ್ ಸಲ ಕಂಟೆಸ್ಟ್ ಮಾಡಿದಾಗ ಎರಡನೇ ಸಲ ಅನುಭವ ಬರುತ್ತೆ ಸೊ ಅದು ಕಾಟಾಚಾರಕ್ಕೆ ಮಾಡಿ ಮಾತಾಡ್ಬೇಕಂತಿರೋ ರೀತಿಯಲ್ಲಿ ಮಾತಾಡ್ತಾರೆ ಅದು ಅಂತ ಹಿರಿಯ ನಾಯಕರಿಗೆ ಶೋಭೆ ತರಲ್ಲ ಅದು ಅದ್ರ ಅದನ್ನು ಮುಂದೆ ಇಟ್ಕೊಂಡು ಮಾತಾಡಬೇಕು ಅದ್ರ ಬದಲು ಈ ಅನಾಚಾರ ಎಲ್ಲ ಮಾತಾಡ್ಕೊಂಡಿದೆ ತಪ್ಪು ಅವ್ರಿಗೆ ಅವ್ರಿಗೆ ಶೋಭೆ ತರಲ್ಲ ಇವೆಲ್ಲ ನಮ್ಮ ನೆಲಮಂಗ್ಲ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀರಾಮ ಅವರಿಗೆ ಜನ ಜನಪರ ಕೆಲಸ ಮಾಡಿದ್ದಕ್ಕೆ ಅವರ ಜನ ಇವತ್ತು ತುಂಬಿದ ಕಡೆ ಹನ್ನೊಂದು ಹನ್ನೆರಡು ಗ್ರಾಮ ಪಂಚಾಯತಿ ಮುಗಿಸಿದ್ದೀವಿ ಈ ಹನ್ನೆರಡು ಗ್ರಾಮ ಪಂಚಾಯತಿಲು ಸಾವಿರಾರು ಜನ ಒಂದು ಅವ್ರ ಪ್ರೀತಿ ವಿಶ್ವಾಸವನ್ನು ತೋರಿಸ್ತಿದ್ದಾರೆ ಅವ್ರಿಗೆ ಇನ್ನೂ ನಾಳೆನು ಕೆ ಭಾಳಷ್ಟು ಗ್ರಾಮ ಪಂಚಾಯಿತಿಗಳು ಮಾಡಬೇಕು ಇವಾಗ ತಡವಾಗಿದೆ ಇನ್ನೊಂದು ಐದಾರು ಗ್ರಾಮ ಪಂಚಾಯತಿ ಇವತ್ತು ಆತಿ ವರ್ಷ ಮುಗಿಸ್ಬೇಕು ಎತ್ತಿ ಏನಿರ್ಬೋದು ಮತ್ತು ಸೆಕೆಂಡ್ ಟ್ರೀಟ್ಮೆಂಟ್ ಆಗಬೇಕಾರೆ ಚೇನ್ ವ್ಯಾಲಿ ಕೆ ಸಿ ವ್ಯಾಲಿ ಇವೆಲ್ಲ ಪ್ರಾಜೆಕ್ಟ್ಗಳು ಮುಗಿಸ್ಬೇಕು ಮೊದಲನೇದಾಗಿ ಯಾಕೆಂದರೆ ಅದು ಮುಕ್ಕಾಲು ಭಾಗ ಬಂದು ಇವಾಗ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ ಎನ್ವಿರೊಮೆಂಟಲ್ ಕ್ಲಿಯರೆನ್ಸ್ ಅವ್ರ ಕಡೆಯಿಂದ ಬರಬೇಕು ಅದು ಕೋರ್ಟಿಂದ ಆದೇಶ ಆಗಿ ತಡೆದಿದ್ದಾರೆ ಅದನ್ನು ಮೊದಲು ಕ್ಲಿಯರೆನ್ಸ್ ಮಾಡಿ ಆ ಆ ಪ್ರಾಜೆಕ್ಟ್ಗಳು ನಮಗೆ ಕಂಪ್ಲೀಟಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಪ್ರತಿ ಒಂದು ಎಂಟು ಕ್ಷೇತ್ರದಲ್ಲೂ ನೀರಿನ ವ್ಯವಸ್ಥೆ ಆಗಬೇಕು ಅದು ಖಂಡಿತ ಮಾಡ್ತೀವಿ ಎರಡನೇದು ನೆಲಮಂಗ್ಲ ಇರ್ಬೋದು ಹೊಸಕೋಟೆ ಇರ್ಬೋದು ಬೇರೆ ಬೇರೆ ಕಡೆ ಮೆಟ್ರೋನು ಬರಬೇಕಿಲ್ಲ ಎಲ್ಲ ಮೆಟ್ರೋ ಬಂದಷ್ಟು ಬೆಂಗ್ ಬೆಂಗಳೂರಿನ ಭಾಗಕ್ಕೆ ಇನ್ನೂ ಅಷ್ಟು ಕನೆಕ್ಟಿವಿಟಿ ಹೆಚ್ಚಾಗುತ್ತೆ ಇದು ನಮ್ಮ ಮೊದಲನೇ ಚಿಕ್ಕಬಳ್ಳಾಪುರಿಗೆ ಮೆಟ್ರೋಗಳು ಬರಬೇಕು ಮತ್ತು ನಮ್ಮ ರೈತರಿಗೆ ಇವಾಗ ಫ್ಲವರ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತ ಚಿಕ್ಕಬಳ್ಳಾಪುರನ ಮಾಡಲೇಬೇಕು ಅಂತ ಒಂದು ಪಣ ತೊಟ್ಟಿದ್ದೀವಿ ಅದಕ್ಕೆ ಲಾಜಿಸ್ಟಿಕ್ ಪಾರ್ಕ್ಗಳಿರ್ಬೋದು ಇಲ್ಲ ಕೋಲ್ಡ್ ಸ್ಟೋರೇಜ್ಗಳಿರ್ಬೋದು ಭಾಳಷ್ಟು ಕಾರ್ಯಕ್ರಮಗಳು ಮಾಡಬೇಕು ಅದಕ್ಕೆ ಆಮೇಲೆ ಲಿಟ್ರಸಿ ರೇಟ್ ಸ್ವಲ್ಪ ನಮ್ಮ ಕೆಲವು ಭಾಗದಲ್ಲಿ ಎಜುಕೇಷನ್ನು ಮತ್ತು ಯಾರ ರೇಟ್ಗಳು ಎಂಬತ್ತೆರಡು ಪರ್ಸೆಂಟಿಗೆ ಸ್ಟಾಪ್ ಆಗಿದೆ ಅದನ್ನು ನೂರು ಪರ್ಸೆಂಟ್ ಮಾಡಿ ಚಿಕ್ಕಬಳ್ಳಾಪುರನ ಹಂಡ್ರೆಡ್ ಪರ್ಸೆಂಟ್ ಲಿಟ್ರಿ ಡಿಸ್ಟ್ರಿಕ್ಟಾಗಿ ಮಾಡಬೇಕು ಅಂತ ನಾವೆಲ್ಲ ಒಂದು ಟೀಮ್ ಕಟ್ಕೊಂಡು ನಮ್ಮ ಶಾಸಕರುಗಳ ಜೊತೆ ನಮ್ಮ ಮಂತ್ರಿಗಳ ಜೊತೆ ಡಿಸ್ಕಸ್ ಮಾಡಿ ಮುಂದಿನ ಕಾರ್ಯಕ್ರಮಗಳು ಮಾಡ್ತೀವಿ ನಾವು